ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಟಿ ಇ ಟಿ ಎಕ್ಸಾಮ್ ಏನು ಕಾಲ್ಫರ್ ಮಾಡಿದ್ದಾರೆ, teacher eligibility test two thousand twenty five. ಇದೊಂದು ಅರ್ಹತಾ ಪರೀಕ್ಷೆ. ಇದರ ನಂತರ ಒಂದು ಸಿ ಇ ಟಿ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈ ಎಕ್ಸಾಮ್ ಅನ್ನು ಪಾಸ್ ಆಗಬೇಕು. ಈ ಒಂದು ಪರೀಕ್ಷೆಗೆ ಡಿಪಾರ್ಟ್ಮೆಂಟ್ ಅವರು, ಶಿಕ್ಷಣ ಇಲಾಖೆಯವರು ನೀಡಿರುವಂತ ಕೆಲವೊಂದಿಷ್ಟು ಪರಾಮರ್ಶನ ಗ್ರಂಥಗಳು ಯಾವುದು, ಏನು ಅನ್ನುವಂಥರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನೀಡ್ತೀವಿ. ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ಗೆ ಜಾಯ್ನ್ ಆಗಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ವಿದ್ಯಾಶಾರದೆ ವತಿಯಿಂದ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ ಅನ್ನು ಆರಂಭಿಸಿರುವಂತದ್ದು. ಈಗ ದೀಪಾವಳಿ ಆಫರ್ ಇದೆ, ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಆರು ತಿಂಗಳ ಒಂದು ಅವಧಿಗೆ. ಪ್ರತಿದಿನ ಲೈವ್ ತರಗತಿಗಳಿರುತ್ತೆ, ಅಧ್ಯಾಯವಾರು ನೋಟ್ಸ್ ಕೊಡ್ತೀವಿ, ಅನ್ಲಿಮಿಟೆಡ್ ಕ್ವಿಜಸ್ ಅಟೆಂಡ್ ಮಾಡ್ಬೋದು, ರೆಕಾರ್ಡಿಂಗ್ ತರಗತಿಗಳು ಅವೈಲೇಬಲ್ ಇರುತ್ತೆ. ಇದರ ಒಂದು ಅನುಕೂಲವನ್ನು ನೀವು ಪಡಿಬೋದು. ಇದು ಒಂದು ಟೀಚ್ಮೆಂಟ್ ಆ್ಯಪು, ಸ್ಟಡಿ ಮಟೀರಿಯಲ್ ಕೊಡ್ತೀವಿ, ರೆಕಾರ್ಡಿಂಗ್ಸ್ ಇರುತ್ತೆ, ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು, ಅನ್ಲಿಮಿಟೆಡ್ ಕ್ವಿಜಸ್ ಇರುತ್ತೆ. Nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಇವೆಲ್ಲ ರೆಕಾರ್ಡಿಂಗ್ ಕ್ಲಾಸಸ್ಸು, ಮುಗಿದಿರುವಂಥ ಒಂದು ಕ್ಲಾಸಸ್ಸು ವಾಚ್ ಮಾಡ್ಬೋದು. ಲಾಸ್ಟ್ ಇಯರ್ ಮಾಡಿರುವಂಥವು ಇವುಗಳನ್ನು ಸಹಿತ ನೀವು ವಿಡಿಯೋಗಳನ್ನ ವಾಚ್ ಮಾಡ್ಬೋದು. ಮತ್ತು ಡೈಲಿ ಲೈವ್ ಕ್ಲಾಸ್ ಇರುತ್ತೆ night eight P M to ten P M, ಅದನ್ನು ಜಾಯಿನ್ ಆಗ್ಬೋದು. ಮತ್ತು ಕ್ಲಾಸ್ ನಿಮ್ಮದು ಮಿಸ್ ಆಗಿದ್ರು ಸಹಿತ ರೆಕಾರ್ಡಿಂಗ್ ಆಗಿರುತ್ತೆ, ಫ್ರೀ ಇದ್ದಾಗ ನೀವು ಇನ್ನೊಮ್ಮೆ ನೋಡ್ಬೋದು. ಪಾವ್ಲೋ ಅವ್ರದ್ದು, ಕೋಲರು, ಸ್ಕಿನ್ನರು, ಥಾರ್ನ್ಡೈಕು ಮತ್ತು ಕನ್ನಡ ಗ್ರಾಮರು, ಸೋಷಿಯಲ್ ಸೈನ್ಸು ಎಲ್ಲ ಕ್ಲಾಸಸ್ಸು ಅವೈಲೇಬಲ್ ಇರುತ್ತೆ. ಇನ್ನು ಗೋರ್ಮೆಂಟ್ ಅವರು ರೆಫರೆನ್ಸ್ ಇಟ್ಟಿರುವಂಥ ಕೆಲವೊಂದಿಷ್ಟು ಬುಕ್ಸ್ಗಳ ಒಂದು ಫೋಟೋಗಳನ್ನ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇದು ಗೋರ್ಮೆಂಟ್ ಅವರೇ ಇಟ್ಟಿರುವಂಥ ಕೆಲವೊಂದಿಷ್ಟು ರೆಫರೆನ್ಸ್ ಬುಕ್ಸ್ಗಳು. ಎಷ್ಟೋ ಜನ ಇಲ್ಲ ಇಂಗ್ಲಿಷ್ ಮೀಡಿಯಂ ರೆಫರೆನ್ಸ್ ಇಟ್ಟಿದ್ದಾರೆ, ಇಂಗ್ಲಿಷ್ ಮೀಡಿಯಂ ಸಿಗಲ್ಲ, ನಮ್ಗೆ ಅರ್ಥ ಆಗಲ್ಲ ಅನ್ನುವಂಥವ್ರು ನೋಡ್ಬೋದು. ಈ ಬಾರಿ ಒಂದು ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಈ ಬುಕ್ಕನ್ನ ಒಂದು ರೆಫರೆನ್ಸ್ ಆಗಿ ಇಟ್ಟಿರುವಂಥದ್ದು. ಇದನ್ನ ನೀವು ಬೈ ಮಾಡ್ಬೋದು. ಇದು ಸಿಗತ್ತೆ, ಫೋರ್ ಹಂಡ್ರೆಡ್ ರುಪೀಸ್ ಇರೋದು, ಇದು ನಾಲ್ಕುನೂರು ರೂಪಾಯಿ. ಆಮೇಲೆ ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪ ಅವ್ರದ್ದು ಇದು ಅವೈಲಬಲ್ ಇರುವಂಥದ್ದು ತ್ರೀ ಫಿಫ್ಟಿ ರುಪೀಸು. ಇದನ್ನು ಬೈ. ಇವೆಲ್ಲ ಬುಕ್ಸ್ಗಳು ನಮ್ಮ ವಿದ್ಯಾಶಾರದೆ ಕೋಚ್ ಬುಕ್ ಹೌಸ್ನಲ್ಲಿ ಸಿಗುವಂಥದ್ದು. ನೀವು ಕಾಂಟ್ಯಾಕ್ಟ್ ಮಾಡಿ ಬೈ ಮಾಡ್ಬೋದು. ಮತ್ತು ಪ್ರೀತಿ ಭಂಡಾರ್ಕರ್, ಬಹಳಷ್ಟು ಜನ ಅನುಸೂಯ ಪರ್ಗಿ ಬುಕ್ ಸಿಗ್ತಾ ಇಲ್ಲ ಸ್ಟಡಿ ಮಾಡ್ಲಿಕ್ಕೆ ಅಂತಿದ್ರಿ. ಅದಕ್ಕಾಗಿ ಗೌರ್ಮೆಂಟ್ ಅವರು ಆ ಬುಕ್ಸ್ ಅವೈಲೇಬಲ್ ಇಲ್ಲ ಅನ್ನುವಂತ ಗೊತ್ತಾಗಿ ಪ್ರೀತಿ ಭಂಡಾರ್ಕರ್ ಅವರ ಒಂದ್ ಭಂಡಾರ್ಕರ್ ಅವರ ಒಂದು ಭಾಷಾಶಾಸ್ತ್ರ ಮತ್ತು ಬೋಧನಾಶಾಸ್ತ್ರ ಬುಕ್ ಅನ್ನು ಇಟ್ಟುವಂಥದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ನಾಲ್ಕುನೂರ ಐವತ್ತು ರೂಪಾಯಿ, ಫೋರ್ ಫಿಫ್ಟಿ. ಇದು ಸಹಿತ ಅವೈಲೇಬಲ್ ಇರುವಂಥದ್ದು. ಬಟ್ ನೀವು ಗೌರ್ಮೆಂಟ್ ಅವ್ರು ರೆಫರ್ ಮಾಡಿರುವಂಥ ಬುಕ್ಸೇ.
ಓದ್ಬೇಕಂತೆಲ್ಲ ನಿಮ್ ಕಡೆ ಇರುವಂತ ಬುಕ್ಸ್ ಓದ್ಬೋದು. ಆದ್ರೂ ಇವುಗಳಿಂದ ಪ್ರಶ್ನೆಗಳು ಬರುವಂತದ್ದು. ಇನ್ನು ಹೊಳಗುಂದಿ ಅವ್ರದ್ದು, ಬಿ ಬಿ ಹೊಳಗುಂದಿ ಅವ್ರ ಬುಕ್ಸ್ ರೆಫರೆನ್ಸ್ ಇಟ್ಟಿರುವಂತದ್ದು, ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಫಿಫ್ಟಿ ಇರತ್ತೆ. ಇನ್ನು ರಾಮಚಂದ್ರಯ್ಯ ವಿಸ್ಮಯ ಪ್ರಕಾಶನ್ ಅವ್ರದ್ದು ಫೈವ್ ಹಂಡ್ರೆಡ್ ರುಪೀಸ್ ಇರತ್ತೆ. ಇದು ಸಹಿತ ಅವೈಲೇಬಲ್ ಇರುವಂತದ್ದು. ಆಮೇಲೆ ಕನ್ನಡ ಗ್ರಾಮರ್ಗೆ ಇದು ನಿಮಗೆ ಪಿ ಡಿ ಎಫ್ ಸಿಗತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಪಿ ಡಿ ಎಫ್ ಕಳಿಸಿ ಬೇಕಿದ್ರೆ. ಹೊಸಗನ್ನಡ ವ್ಯಾಕರಣ ರಂಗನಾಥ್ ಶರ್ಮಾ, ಇವೆಲ್ಲ ರೆಫರೆನ್ಸ್ ಆಗಿ ಇಟ್ಟಿರುವಂತ ಒಂದಿಷ್ಟು ಬುಕ್ಸ್ಗಳು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಡಿ ಎಡ್ ಅವ್ರದ್ದು ರೆಫರೆನ್ಸ್ ಇಟ್ಟಿದ್ದಾರೆ. ಇದು ನಿಮಗೆ ಬುಕ್ಸ್ ಅವೈಲೇಬಲ್ ಇಲ್ಲ, ನಿಮಗೆ ಬೇಕಿದ್ರೆ ಪಿ ಡಿ ಎಫ್ ಕಳಿಸ್ತೀವಿ. ಆಧುನಿಕ ಶಿಕ್ಷಣದಲ್ಲಿ ಮನೋವಿಜ್ಞಾನ. ಇನ್ನು ಅನಸೂಯ ಪರಿಗೆ ಅವ್ರದ್ದು ಪಿ ಡಿ ಎಫ್ ಕಳಿಸ್ತೀವಿ ಬೇಕಿದ್ರೆ. ಇನ್ನು ನಿಮಗೆ ಸಿಕ್ಸ್ ಟು ಟೆಂತ್ ವರೆಗಿನ ಒಂದು ಟೆಕ್ಸ್ಟ್ ಬುಕ್ ಗಳನ್ನ ಓದ್ಲಿಕ್ಕಾಗಲ್ಲ, ಬಹಳಷ್ಟು ಕಂಟೆಂಟ್ ಇದೆ ಅಂತ ಅನ್ನುವಂಥವ್ರು ಮುಖ್ಯಾಂಶಗಳನ್ನ ಓದ್ಲಿಕ್ಕೆ ಮಂಜುನಾಥ್ ಅವ್ರು ಬರೆದಿರುವಂತ ಸಮಾಜ ವಿಜ್ಞಾನ ಡಿ ಎಸ್ ಆರ್ ಟಿ, ಇದು ಆರರಿಂದ ಹತ್ತನೇ ತರಗತಿದು, ಇದು ಫೈವ್ ಹಂಡ್ರೆಡ್ ರುಪೀಸು ಅವೈಲೇಬಲ್ ಇರುವಂತದ್ದು. ಇನ್ನು ಗೌರ್ಮೆಂಟ್ ಅವ್ರ ರೆಫರೆನ್ಸ್ ಇಟ್ಟಿರುವಂತ ಮನೋವಿಜ್ಞಾನ, ಮನೋವಿಜ್ಞಾನ ಬುಕ್ ಬಂದ್ಬಿಟ್ಟು ಇದು ರಾಮಲಿಂಗು ಅವ್ರದ್ದು, ಕೆ ಎಲ್ ರಾಮಲಿಂಗು ಅವ್ರದ್ದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದನ್ನು ನೀವು ಬೈ ಮಾಡಬಹುದು. ಇನ್ನು ಸೈನ್ಸ್ ಅವ್ರಿಗೆ D S R T C books ನ ಮುಖ್ಯ ಮುಖ್ಯಾಂಶಗಳು ವಿಜ್ಞಾನ ಆರರಿಂದ ಹತ್ತನೇ ತರಗತಿ ತ್ರೀ ಹಂಡ್ರೆಡ್ ರುಪೀಸು. ಇನ್ನು ಅತಿ ಹೆಚ್ಚು ಪ್ರಶ್ನೆಗಳು ಬಂದಿರುವಂತ ಒಂದು ಸ್ಪರ್ಧಾ ಇತಿಹಾಸ ಮಂಜುನಾಥ್ ಆರ್ ಮಂಜುನಾಥ್ ಅವ್ರು ಬರೆದಿರುವಂತ ಒಂದು ಸ್ಪರ್ಧಾ ಇತಿಹಾಸ. ಈ ಹಿಂದೆ ನಡೆದಿರುವಂತ K P S C exam ಆಗಿರ್ಬೋದು, K A exam, T E T ಮತ್ತು G P S T R ಎಲ್ಲ ಎಕ್ಸಾಮ್ಗಳಲ್ಲಿ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬಂದಿದ್ರೆ ಅದು ಸ್ಪರ್ಧಾ ಇತಿಹಾಸ ಬುಕ್ ಇಂದ ಬಂದಿರುವಂತದ್ದು. ಆರ್ ಮಂಜುನಾಥ್ ಅವರು ಈಗಾಗಲೇ ಇದು ಏಳು ಆವೃತ್ತಿಗಳನ್ನ ಕಂಡಿರುವಂತದ್ದು. ಏಳನೇ ಆವೃತ್ತಿ ನ್ಯೂ ಎಡಿಷನ್ ಬಂದಿರುವಂತದ್ದು ನಾಲ್ಕುನೂರ ನಲವತ್ತು ರೂಪಾಯಿ ಇರತ್ತೆ. ಇದು ಓದ್ಬೇಕಾಗಿರುವಂತ ಒಂದು ಪುಸ್ತಕ. ಇದನ್ನು ಸಹಿತ ನೀವು ಪರ್ಚೇಸ್ ಮಾಡಬಹುದು, ಅವೈಲೇಬಲ್ ಇರುವಂತದ್ದು ನಾಲ್ಕುನೂರ ನಲವತ್ತು ರೂಪಾಯಿ. ಇನ್ನು ಗೋರ್ಮೆಂಟ್ ಅವ್ರ ರೆಫರೆನ್ಸ್ ಇಟ್ಟಿರುವಂತ ಕನ್ನಡ ಮತ್ತು ಇಂಗ್ಲಿಷ್, ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಕನ್ನಡ ವ್ಯಾಕರಣ, ಕನ್ನಡ ವ್ಯಾಕರಣ ಒಂದು ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಕನ್ನಡ ವ್ಯಾಕರಣ ದರ್ಪಣ ಅಂತಿಕೊಂಡು ನಾವು ಕರಿತೀವಿ. ಕನ್ನಡ ವ್ಯಾಕರಣ ದರ್ಪಣ ಅವೈಲೇಬಲ್ ಇರುವಂತದ್ದು ಇದು ಟೂ ಫಿಫ್ಟಿ ರುಪೀಸು, ಇದನ್ನು ನೀವು ಬೈ ಮಾಡಬಹುದು. ಇನ್ನು ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ methods of English T N Raju ಅವ್ರದ್ದು.
ಇಂಗ್ಲಿಷ್ ಪೆಡಗೋಜಿಗೆ ಮತ್ತು ಕನ್ನಡ ಗ್ರಾಮರ್, ಕನ್ನಡ ಮಾಧ್ಯಮ, ಇವೆಲ್ಲ ಗೌರ್ಮೆಂಟ್ ಅವ್ರ ರೆಫರೆನ್ಸ್ ಇಟ್ಟಿರುವಂಥದ್ದು, ಎಲ್ಲ ಅವೈಲೇಬಲ್ ಇರುವಂಥದ್ದು. ಇದು ಟೂ ನೈಂಟಿ ಫೈವ್ ರುಪೀಸು, ಇದು ಟೂ ಫಿಫ್ಟಿ ರುಪೀಸು, ಇದು ನೂರ ಹತ್ತು ರೂಪಾಯಿ. ಎಲ್ಲ ಬುಕ್ಸ್ಗಳು ಸಿಗತ್ತೆ, ಓದ್ಬೋದು. ಇನ್ನು ಗೌರ್ಮೆಂಟ್ ಅವ್ರ ರೆಫರೆನ್ಸ್ ಇಟ್ಟಿರುವಂತ ಇನ್ನೊಂದು ಗ್ರಾಮರ್ ಬುಕ್, ಇನ್ನೊಂದು ಎರಡು ಗ್ರಾಮರ್ ಬುಕ್ಕು ಕನ್ನಡ ವ್ಯಾಕರಣ ಪ್ರವೇಶ ಟಿ ಎಸ್ ಗೋಪಾಲ್ ಅವ್ರದ್ದು, ಇದು ಅವೈಲೇಬಲ್ ಇರುವಂತದ್ದು ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಪ್ರೌಢಶಾಲೆಗಳಲ್ಲಿ ಕನ್ನಡ ಬೋಧನೆ ಮಹಾಬಲೇಶ್ವರ ರಾವ್ ನೂರ ಹತ್ತು ರೂಪಾಯಿ ಇರುತ್ತೆ. ಇತಿಹಾಸ ಮತ್ತು ಪೌರನೀತಿಗೆ ಸಂಬಂಧಪಟ್ಟಂತೆ, ಪೆಡಗೋಜಿಗೆ ಸಂಬಂಧಪಟ್ಟಂತೆ ಮುಂಚೆ ಎಲ್ಲ ಎಂ ಸಿ ಮೂರ್ತಿ ಇಡ್ತಿದ್ರು, ಆದ್ರೆ ಈಗ ಅದನ್ನ ಬಿಟ್ಟು ಈಗ ತಿಮ್ಮಾರೆಡ್ಡಿ, ಕೆ ತಿಮ್ಮಾರೆಡ್ಡಿ ಅವ್ರ ಬುಕ್ ಅನ್ನ ರೆಫರೆನ್ಸ್ ಇಟ್ಟಿರುವಂತದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಸಿಕ್ಸ್ಟಿ ರುಪೀಸ್. ಇದ್ರ ಸಹಿತ ನೀವು ಖರೀದಿ ಮಾಡಬಹುದು, ಅವೈಲೇಬಲ್ ಇರುವಂತದ್ದು. ಅವೈಲೇಬಲ್ ಇರುವಂತ ಬುಕ್ಸ್ ಅನ್ನ ಖರೀದಿ ಮಾಡ್ರಿ. ಅಂದ್ರೆ ಯಾರೆಲ್ಲ ನೀವು ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ, ಗೌರ್ಮೆಂಟ್ ರೆಫರೆನ್ಸ್ ಇಟ್ಟಿರುವಂತ ಬುಕ್ಸ್ ಅನ್ನ ಸ್ಟಡಿ ಮಾಡಿ. ಇಲ್ಲ ನಂಗೆ ಕೇವಲ ಪಾಸಿಂಗ್ ಬೇಕು, ತೊಂಬತ್ ಮಾರ್ಕ್ಸ್ ಬೇಕು ಅನ್ನುವಂಥವ್ರು ನೀವು ಸಿಕ್ಸ್ ಟು ಟೆಂತ್ ವರೆಗಿನ ಬುಕ್ಸ್ ಗಳನ್ನ ರೆಫರ್ ಮಾಡಿ. ಗೌರ್ಮೆಂಟ್ ಅವ್ರು ರೆಫರ್ ಇಟ್ಟಿರುವಂತ ಭಾಷಾ ವಿಜ್ಞಾನದ ಒಂದು ಮೂಲ ತತ್ವಗಳು, ಭಾಷಾ ವಿಜ್ಞಾನದ ಮೂಲ ತತ್ವಗಳು ಚಿದಾನಂದ ಮೂರ್ತಿ ಅವರು ಅವೈಲೇಬಲ್ ಇರುವಂತದ್ದು. ಇನ್ನು ಕನ್ನಡ ಕೈಪಿಡಿ ಮೈಸೂರು ವಿಶ್ವವಿದ್ಯಾಲಯದು ಸಂಪುಟ ಒಂದು ರೆಫರೆನ್ಸ್ ಇಟ್ಟಿರುವಂತದ್ದು, ಇದು ಅವೈಲೇಬಲ್ ಇರ್ತೈತಿ. ಇನ್ನು ಪೆಡಗೋಜಿಗೆ ಸಂಬಂಧಪಟ್ಟಂತೆ ಹೊಳಗುಂದಿ, ಪ್ರೀತಿ ಭಂಡಾರ್ಕರ್ ಮತ್ತು ರಾಮಚಂದ್ರ ಅವ್ರಕ್ಕಿಂತ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿರುವಂತದ್ದು, ಕೆಲವೇ ದಿನಗಳಲ್ಲಿ ಓದಿ ಅರ್ಥ ಮಾಡ್ಕೊಳ್ಳುವಂಥದ್ದು ಓಬಳೇಶ್ ಗಟ್ಟಿ ಅವ್ರದ್ದು ಅವೈಲೇಬಲ್ ಇರುವಂತದ್ದು ಟೂ ಟೆನ್ ಟು ಟ್ವೆಂಟಿ ರುಪೀಸ್. ಇದನ್ನು ಸಹಿತ ನೀವು ಬೈ ಮಾಡಬಹುದು. ಇದು ಅವೈಲೇಬಲ್, ಇವೆಲ್ಲ ಅವೈಲೇಬಲ್ ಇರುವಂತ ಬುಕ್ಸ್ಗಳನ್ನೇ ತೋರಿಸ್ತಿದೀವಿ. ಇನ್ನು ಹಿಂದಿನ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು, ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಗಳು ಅಂತ ಕರಿತೀವಿ. ಈ ಹಿಂದೆ ನಡೆದಿರುವಂತ ಒಟ್ಟು ಒಂಬತ್ತು ಪ್ರಶ್ನೆ ಪತ್ರಿಕೆಗಳನ್ನ ವಿವರಣಾತ್ಮಕವಾಗಿ ಎಲ್ಲ ಪ್ರಶ್ನೆಗಳಿಗೆ ವಿವರಣೆಯನ್ನ ಕೊಟ್ಟಿರುವಂತ ಒಂದು ಬುಕ್ಸು ಮತ್ತು ಈ ಈ ಮುಂಚೆ ನಾವು ರೆಫರೆನ್ಸ್ ಬುಕ್ಸ್ ತೋರಿಸಿದೀವಿ, ಆ ರೆಫರೆನ್ಸ್ ಬುಕ್ಸ್ ಗಳನ್ನ ಸ್ಟಡಿ ಮಾಡಿ ನಿಮಗೆ ಅನುಕೂಲ ಆಗಲಿ ಸ್ಪರ್ಧಾರ್ಥಿಗಳಿಗೆ ಅನ್ನುವಂತ ಉದ್ದೇಶದಿಂದ ಟಾಪ್ ಎಕ್ಸಾಮ್ಸ್ ನ ಸಂಜೀವ್ ರಾಯ್ಕರ್ ಅವರು ಬರೆದಿರುವಂತ ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಮೂರು ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಇಂಗ್ಲಿಷ್ ಅಂದ್ರೆ ನೀವು ಭಾಷೆ ಎರಡು ಇಂಗ್ಲಿಷ್ ಏನ್ ತಗೋತಿಲ್ಲ ಅವ್ರಿಗೆ ಇಂಗ್ಲಿಷ್ ಪೆಡಗೋಜಿ ಬುಕ್ಕು, ಅದೇ ರೀತಿ ಗಣಿತ ವಿಜ್ಞಾನ ವಿವರಣಾತ್ಮಕ ಪ್ರಶ್ನೆಕೋಶ, ಸಮಾಜ ವಿಜ್ಞಾನ, ಇಂಗ್ಲಿಷ್ ಪೆಡಗೋಜಿ, ಈ ಮೂರು ಬುಕ್ಸ್ಗಳು ಅವೈಲೇಬಲ್ ಇರುವಂತದ್ದು. ಇವುಗಳನ್ನು ನೀವು ಪರ್ಚೇಸ್ ಮಾಡಬಹುದು. ಫೋರ್ ಸಿಕ್ಸ್ಟಿ ರುಪೀಸ್ ಇರುತ್ತೆ ಗಣಿತ ವಿಜ್ಞಾನ, ಸಮಾಜ ವಿಜ್ಞಾನ ನಾಲ್ಕುನೂರ ಅರವತ್ತು, ಇಂಗ್ಲಿಷ್ ಪೆಡಗೋಜಿ ಮುನ್ನೂರು. ಇವೆಲ್ಲ ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಇದರ ಒಂದು ಸದುಪಯೋಗನ ಪಡಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಡಿಯೋನ ನಮ್ಮ ಚಾನಲ್ ಅಲ್ಲಿ ಮಾಡ್ತೀವಿ, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕ್ವಶನ್ಸ್ಗಳನ್ನು ಅನ್ನೋದನ್ನ, ಅದನ್ನು ಸಹಿತ ನೀವು ವಾಚ್ ಮಾಡಬಹುದು.
ನೆಕ್ಸ್ಟ್ ಬಂದ್ಬಿಟ್ಟು ಸಮಾಜ ವಿಜ್ಞಾನ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಂಡಿ ಯೋಗಿ ಅವರು ಬರೆದಿರುವಂತ ಈ ಮುಂಚೆ ನಡೆದಿರುವಂತ C T T T T H S T R G P S T R ಬಂದಿರುವಂತ ಪ್ರಶ್ನೆಗಳ ಆಧಾರದ ಮೇಲೆ ಒಂದು ಕಂಟೆಂಟ್ ಬುಕ್ ಮತ್ತು ಕ್ವಶನ್ ಬ್ಯಾಂಕ್ ಅಂತಂದಾಗ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಇದು ತುಂಬಾ ಯೂಸ್ಫುಲ್ ಆಗಿರುವಂತದ್ದು. ಅನ್ವಯಿಕ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಇದರ ಪ್ರೈಸ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ಇರುತ್ತೆ. ಇದನ್ನು ನೀವು ಖರೀದಿ ಮಾಡಬಹುದು. ಇನ್ನು ಭೂಗೋಳ ಬೋಧನಾಶಾಸ್ತ್ರ, ಮುಂಚೆ ಎಲ್ಲ ಬರೀ ಇತಿಹಾಸ ಪೌರನೀತಿ ಮಾತ್ರ ಕೇಳ್ತಾ ಇದ್ರು ಪೆಡಗೋಜಿಗೆ ಸಂಬಂಧಪಟ್ಟ. ಇತ್ತೀಚೆಗೆ ಒಂದು ಭೂಗೋಳನ್ನು ಸಹಿತ ಕೇಳ್ತಾ ಇರುವಂತದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ. ಇದನ್ನು ಖರೀದಿ ಮಾಡಬಹುದು. ಇನ್ನು ಸ್ಪರ್ಧಾ ಚೆಲುವ ಕನ್ನಡ ಗ್ರಾಮರ್ ಕ್ವಶನ್ ಏನ್ ಕೇಳ್ತಾರೆ, ಒಂದು ಐದರಿಂದ ಆರು ಕ್ವಶನ್ಸ್ ಕೇಳ್ತಾರೆ ಕನ್ನಡ ಭಾಷೆ ಒಂದು ಮತ್ತು ಭಾಷೆ ಎರಡರಲ್ಲಿ. ಆ ಗ್ರಾಮರ್ ರಿಲೇಟೆಡ್ ನಿಮ್ಗೆ ಏನಾದ್ರು ಕಂಟೆಂಟ್ ಬುಕ್ ಬೇಕಿತ್ತು ಅಂದ್ರೆ ಸ್ಪರ್ಧಾ ಚೆಲುವ ಕನ್ನಡ ಈ ಬುಕ್ ಅನ್ನ ನೀವು ಪರ್ಚೇಸ್ ಮಾಡಬಹುದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೋರ್ ಫೋರ್ಟಿ, ನಾಲ್ಕುನೂರ ನಲ್ವತ್ತು ರೂಪಾಯಿ ಇರತ್ತೆ. ಇನ್ನೊಂದು ಇತಿಹಾಸ ಮತ್ತು ಪೌರನೀತಿ ಬೋಧನೆಗೆ ಬಹಳ ಹಿಂದಿನ ಒಂದು ಬುಕ್ ಈಗ ರಿವೈಸ್ ಆಗಿರುವಂತದ್ದು ಇತಿಹಾಸ ಪೌರನೀತಿ ಬೋಧನೆ ಕೊಂಗ್ವಾಡ್ ಏಳ್ನೂರು ರೂಪಾಯಿ, ಇದು ಸಹಿತ ಅವೈಲೇಬಲ್ ಇರುವಂತದ್ದು. ಇನ್ನು ಗಡೇಕರ್ ಸರ್ ಅವರು ಎರಡ್ ಸಾವಿರದ ಇಪ್ಪತ್ತರಿಂದ ಟಿ ಟಿ ಪರೀಕ್ಷೆಗೆ G P S T R H S T R ಪರೀಕ್ಷೆಗೆ ವಿವರಣಾತ್ಮಕ ಬುಕ್ಸ್ ಗಳನ್ನ ಸ್ಟಾರ್ಟ್ ಮಾಡಿದ್ದೆ ಲಕ್ಷ್ಮಣ್ ಗಡೇಕರ್ ಸರ್ ಅವರು. ಇವ್ರ ಬುಕ್ಸ್ ಸಹಿತ ಟಿ ಇ ಟಿಗೆ ಸಂಬಂಧಪಟ್ಟಂತ ಬುಕ್ಸ್ಗಳು ಅವೈಲೇಬಲ್ ಇರುವಂತದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೋರ್ ಫೋರ್ಟಿ ಇರುತ್ತೆ, ನಾಲ್ಕುನೂರ ನಲ್ವತ್ತಿರತ್ತೆ. ಇದನ್ನು ತಗೋಬಹುದು. ಗಣಿತ ವಿಜ್ಞಾನ ನಾಲ್ಕುನೂರ ನಲ್ವತ್ತಿರುತ್ತೆ, ಇದನ್ನು ಸಹಿತ ನೀವು ಬೈ ಮಾಡ್ಬೋದು. ನೋಡಿ, ಒಬ್ಬರದೇ ಬುಕ್ಸ್ ಅನ್ನ ಓದ್ಬೇಕಂತಿಲ್ಲ, ಬೇರೆ ಬೇರೆ ಆಥರ್ ಬರೆದಿರುವಂತ ಬುಕ್ಸ್ ಓದ್ಬೋದು, ಯಾಕಂದ್ರೆ ಅವ್ರು ಬರ್ದಂತೆ ಇನ್ನೊಬ್ರು ಬರ್ದಿರಂಗಿಲ್ಲ. ಇನ್ನು ಸೈಕಾಲಜಿ ರಿಲೇಟೆಡ್ ಬುಕ್ಸ್ಗಳು ಈಗಾಗಲೇ ವಾಮದೇವಪ್ಪ ಬುಕ್ಸ್ ಅನ್ನು ನೀವು ಓದ್ತಿದ್ರೆ ಪರವಾಗಿಲ್ಲ, ಅದನ್ನು ಓದ್ಬೋದು ಮತ್ತು ಇವುಗಳನ್ನು ಸಹಿತ ಓದ್ಬೋದು. ಎನ್ ಬಿ ಕೊಂಗಾಳ ಅವ್ರದ್ದು ಅವೈಲೇಬಲ್ ಇರುವಂತದ್ದು ಸಿಕ್ಸ್ ಟ್ವೆಂಟಿ ಫೈವ್. ಅದೇ ರೀತಿ ಟಿ ಪಿ ಮಂಜುನಾಥ್ ಅವೈಲೇಬಲ್ ಇರುವಂತದ್ದು. ಅಂದ್ರೆ ಈಸಿಯಾಗಿ ಅರ್ಥ ಆಗುವಂತ ಬುಕ್ ಬೇಕು ಅಂತ ಅನ್ನುವಂಥವ್ರು ಟಿ ಪಿ ಮಂಜುನಾಥ್ ಅವ್ರ ಬುಕ್ ಅನ್ನ ಖರೀದಿ ಮಾಡಬಹುದು. ಶಿಶು ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ. ಮತ್ತು chapter wise question bank Vamadevappa ಅವರೇ ಮಾಡಿರುವಂತದ್ದು, ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಎರಡರಲ್ಲಿ ಅವೈಲೇಬಲ್ ಇರುವಂತದ್ದು ಇನ್ನೂರ ಇಪ್ಪತ್ತು ರೂಪಾಯಿ. ಇವೆಲ್ಲ ಬುಕ್ಸ್ಗಳು ನಿಮಗೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಓದಿ, ಯಾಕಂದ್ರೆ ಈ ಬಾರಿ ಏನ್ ಶಿಕ್ಷಕರ ನೇಮಕಾತಿ ಆಗಿದೆ, ಮುಂದೆ ಆಗ್ಬೇಕಾದ್ರೆ ಮತ್ತಷ್ಟು ಬಹಳ ಕಠಿಣ ಇರುವಂತ. ಇನ್ನು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ಗಳಿಗೆ ಸೈಕಾಲಜಿ ಬುಕ್ ಬಂದ್ಬಿಟ್ಟು ನಾಲ್ಕುನೂರು ರೂಪಾಯಿ. Question bank English medium question bank two twenty rupees. ಮತ್ತು ಸಪ್ನಾ ಬುಕ್ ಸ್ಟಾಲ್ ಅವ್ರದ್ದು ಜಯಣ್ಣ ಅವ್ರ ಬುಕ್ ಇರುವಂತದ್ದು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಇದು ಸೈನ್ಸ್ ವಿದ್ಯಾರ್ಥಿಗಳಿಗೆ. ಸೋಷಿಯಲ್ ವಿದ್ಯಾರ್ಥಿಗಳಿಗೂ ಐತಿ.
ಸೋಷಿಯಲ್ ವಿದ್ಯಾರ್ಥಿಗಳು ಸಹಿತ ಒಂದು ಇಂಗ್ಲಿಷ್ ಮೀಡಿಯಂ ಬುಕ್ ಅವೈಲೇಬಲ್ ಇರುವಂತದ್ದು. ಇದು ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್, ಜೆ ಎನ್ ಅವರೇ ಬರೆದಿರುವಂತದ್ದು. ಇನ್ನು ಎಸ್ ಎಂ ಇ ಗೋಲ್ಡ್ ಅವ್ರದ್ದು ಬುಕ್ ಇರುವಂತದ್ದು three forty rupees. Previous year question ಪೇಪರ್ಗಳನ್ನ explain ಮಾಡುವಂತ ವಿವರಣಾತ್ಮಕ ಉತ್ತರಗಳೊಂದಿಗೆ ಬರೆದಿರುವಂತ ಒಂದು ಬುಕ್ಸ್ ಮುನ್ನೂರ ನಲವತ್ತು ರೂಪಾಯಿ. ಇನ್ನು ಕನ್ನಡ ಭಾಷೆಯ ಚರಿತ್ರೆ, ಕನ್ನಡದವ್ರಿಗೆ ಒಂದು ರೆಫರೆನ್ಸ್ ಬುಕ್ ಇಟ್ಟಿರುವಂತದ್ದು ಅದು ಸಾಶಿ ಮರುಳಯ್ಯ ಅವರು ಇರುವ ಇಟ್ಟಿರುವಂತದವರು. ಆದ್ರೆ ಅದಕ್ಕಿಂತ ಚೆನ್ನಾಗಿರುವಂತ ಬುಕ್ಸ್ ಯಾವುದು ಅಂತಂದ್ರೆ ಇದು ಕನ್ನಡ ಭಾಷೆಯ ಚರಿತ್ರೆ. ಇದನ್ನ ನೀವು ಬೈ ಮಾಡ್ಬೋದು, ಒನ್ ನೈಂಟಿ ರುಪೀಸ್ ಇರುತ್ತೆ. ಇನ್ ಬಂದ್ಬಿಟ್ಟು ಟಾಪ್ ಎಕ್ಸಾಮ್ಸ್ ಅವ್ರದ್ದು ಕನ್ನಡ ಬುಕ್ಕು. ಗ್ರಾಮರ್ಗೆ ನೀವೇನಾದರೂ ಬುಕ್ಸ್ ಅನ್ನ ಹುಡುಕ್ ಹುಡುಕ್ತಿದ್ರಿ, ಈ ಕೆ ಎ ಕಾಲ್ಫಾರ್ಮ್ ಆಗಿದೆ ಅದಕ್ಕಾಗಿರ್ಬೋದು, K P S C exam ಆಗಿರ್ಬೋದು, ಮತ್ತು ಟಿ ಇ ಟಿ ಮತ್ತು ಜಿ ಪಿ ಎಸ್ ಟಿ, ಮುಂದೆ ಜಿ ಪಿ ಎಸ್ ಟಿ exam ಅಲ್ಲಿ ಇಪ್ಪತ್ತೈದು ಮಾರ್ಕ್ಸ್ ಕನ್ನಡ ಗ್ರಾಮರ್ ಇರುತ್ತೆ. ಅದಕ್ಕೇನಾದ್ರೂ ನೀವು ಬುಕ್ಸ್ ಹುಡುಕ್ತಿದ್ರಿ ಅಂದ್ರೆ ಇದನ್ನ ಖರೀದಿ ಮಾಡಬಹುದು. ಇದ್ರ ಪ್ರೈಸ್ ಬಂದ್ಬಿಟ್ಟು ನಾಲ್ಕುನೂರ ಅರವತ್ತು ರೂಪಾಯಿ. ಇನ್ನು ಟಿ ಇ ಟಿ ಪೇಪರ್ ಒನ್ ಬರೆಯುವಂತವ್ರಿಗೆ ಎರಡು ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಒಂದು ಎಸ್ ಎಂ ಇ ಗೋಲ್ಡ್ ಅವ್ರು ಬರೆದಿರುವಂತ ಒಂದು ಈ ಬುಕ್ಕು ಗಣಿತ ಮತ್ತು ಪರಿಸರ ರಿಲೇಟೆಡ್ ಆಗಿ ನಾಲ್ಕುನೂರ ಅರವತ್ತು. ಇನ್ನು ಸನ್ಸ್ಟಾರ್ ಪಬ್ಲಿಕೇಶನ್ ಅವ್ರದ್ದು ಕಂಟೆಂಟ್ ಬುಕ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಒಳಗೊಂಡಿರುವಂತ ಒಂದು ಬುಕ್. ಇವೆರಡು ಬುಕ್ ಅನ್ನು ಓದಿ ನೋಡಿ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ವಿದ್ಯಾರ್ಥಿಗಳು, ಯಾಕಂದ್ರೆ ನಾಲ್ಕು ಸಾವಿರದ ಐನೂರಕ್ಕಿಂತ ಹೆಚ್ಚು ಹುದ್ದೆಗಳು ಎಚ್ ಕೆ ವಿಭಾಗದಲ್ಲಿ ಈ ಸಲ ನೇಮಕಾತಿ ಆಗ್ತಾ ಇರುವಂತದ್ದು. ಅದಕ್ಕೆ ಪೇಪರ್ ಒನ್ ಕಡ್ಡಾಯ, ನೀವು ಪೇಪರ್ ಒನ್ ಪಾಸ್ ಆಗಲೇಬೇಕು. ಅವರು ಇವೆರಡು ಬುಕ್ಸ್ ಅನ್ನ ತಗೊಂಡು ಸ್ಟಡಿ ಮಾಡಿದ್ರೆ ಸಾಕು. ಇದು ಆರ್ನೂರ ಇಪ್ಪತ್ತೈದು, ಸಿಕ್ಸ್ ಟ್ವೆಂಟಿ ಫೈವ್ ಇರುವಂತದ್ದು, ಇದು ನಾಲ್ಕುನೂರ ಅರವತ್ತಿರುವಂತದ್ದು. ಇವೆರಡು ಬುಕ್ಸ್ ನಿಮಗೆ ಯೂಸ್ಫುಲ್ ಆಗುವಂತ. ಇನ್ನು ಸನ್ಸ್ಟಾರ್ ಪಬ್ಲಿಕೇಶನ್ ಅವರ ಬುಕ್ಸ್ಗಳು ಸಹಿತ ಪೇಪರ್ ಒನ್ ಪೇಪರ್ ಟೂಗೆ ಕಲಾ ವಿಭಾಗಕ್ಕೂ ಮತ್ತು ವಿಜ್ಞಾನ ವಿಭಾಗಕ್ಕೂ ಅವೈಲೇಬಲ್ ಇರುವಂತದ್ದು ಆರ್ನೂರ ಎಪ್ಪತ್ತೈದು ರೂಪಾಯಿ ವಿಜ್ಞಾನ ವಿಭಾಗದವ್ರದ್ದು, ಗಣಿತ ವಿಭಾಗದವ್ರದ್ದು ಗಣಿತ ವಿಜ್ಞಾನ. ಇನ್ನು ಕಲಾ ವಿಭಾಗದವ್ರದ್ದು ಸಹಿತ ಆರ್ನೂರ ಐವತ್ತು ರೂಪಾಯಿ, ಇದು ಸಹಿತ ಅವೈಲೇಬಲ್ ಇರುವಂತದ್ದು. ಇನ್ನು ಇಂಗ್ಲಿಷ್ ಮೀಡಿಯಂ ಕ್ವಶನ್ ಬ್ಯಾಂಕ್ ಬೇಕನ್ನುವಂಥವ್ರು ಪ್ರೀವಿಯಸ್ ಇಯರ್ ಟಿ ಟಿ ಎಲ್ಲ ಒಂಬತ್ತು ವರ್ಷಗಳ ಒಂದು ಪ್ರಶ್ನೆ ಪತ್ರಿಕೆಗಳು ಟೂ ನೈಂಟಿ ಫೈವ್, ಇದು ಸಹಿತ ಅವೈಲೇಬಲ್ ಇರುವಂತದ್ದು, ಇದನ್ನು ನೀವು ಬೈ ಮಾಡಬಹುದು. ಇನ್ನು ಕನ್ನಡ ಮೀಡಿಯಂ ಕ್ವಶನ್ ಬ್ಯಾಂಕ್, ಬರೀ ನಮಗೆ ಆನ್ಸರ್ ವಿವರಣೆ ಬೇಡ, ಏನು ಬೇಡ, ಬರೀ ಕ್ವಶನ್ಸ್ ಅಷ್ಟೇ ಬೇಕನ್ನುವಂಥವ್ರು ಇದನ್ನು ತಗೋಬಹುದು, two ninety five Sunstar ಅವರು. ಇನ್ನು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ, ಈ ಬಾರಿ N C R T text book ಗಳ ಜೊತೆ D S R T text book ಗಳ ಜೊತೆ ಫಸ್ಟ್ ಪಿ ಯು ಸಿ ಮತ್ತು second P U C text book ಗಳನ್ನು ಓದಬೇಕು ಅಂತ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿರುವಂತದ್ದು. ಅದಕ್ಕಾಗಿ ನೀವು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿದು ನಿಮಗೆ ಮುಖ್ಯಾಂಶಗಳು ಏನಾದ್ರು ಬೇಕಿದ್ರೆ, ಅಂದ್ರೆ ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳ, ಇತಿಹಾಸ ಇವೆಲ್ಲದರದ ಒಂದು ಬೇಕಾಗಿತ್ತು ಹತ್ರ ಇದನ್ನ ತಗೋಬಹುದು. ಉಜ್ವಲ ಅಕಾಡೆಮಿ ಅವ್ರದ್ದು ಟೂ ಏಯ್ಟಿ ರುಪೀಸ್ ಇದು ಅವೈಲೇಬಲ್ ಇರುವಂತದ್ದು. ಇದನ್ನ ಈಗಾಗಲೇ ಹೇಳಿದೀವಿ, ಫೈವ್ ಹಂಡ್ರೆಡ್ ರುಪೀಸ್ ಇದು.
ಸಮಾಜ ವಿಜ್ಞಾನ. ಇನ್ ಬಂದ್ಬಿಟ್ಟು ಸಮಗ್ರ ಸ್ಪರ್ಧಾ ವಿಜ್ಞಾನ. ನೀವು C E T, G P S T R, H S T R ಎಲ್ಲದಕ್ಕೂ ನಿಮಗೆ ಕಂಟೆಂಟ್ ಬುಕ್ ಅನ್ನುವಂಥದ್ದು ಏನಾದರೂ ಬೇಕಿತ್ತು ಅಂದ್ರೆ ವೆಂಕಟರಮಣ ಸ್ವಾಮಿ ಅವ್ರದ್ದು ಅವೈಲೇಬಲ್ ಇರುವಂಥದ್ದು ಫೈವ್ ಹಂಡ್ರೆಡ್ ರುಪೀಸು. ಅತಿ ಹೆಚ್ಚು ಹತ್ತನೇ ಎಡಿಷನ್ ಬಿಟ್ಟಿರುವಂಥದ್ದು ಇದು. ರವಿ ಸರ್ದು ಏಳನೇ ಎಡಿಷನ್ ಅವೈಲೇಬಲ್ ಇರುವಂಥ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲ ನ್ಯೂ ಎಡಿಷನ್. ಇದು ಸಹಿತ ಐದುನೂರು ರೂಪಾಯಿ ಇರುತ್ತೆ. ಇದರಲ್ಲಿ ಯಾವ್ದ್ರಲ್ಲಿ ಇದನ್ನರೇ ತಗೋರಿ ಅಥವಾ ಇದನ್ನರೇ ತಗೋರಿ. ಇನ್ನು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಬುಲ್ಬುಲೆ ಅವ್ರದ್ದು ಅವೈಲೇಬಲ್ ಇರುವಂಥದ್ದು ಟೂ ನೈಂಟಿ ಫೈವ್. ಇದನ್ನು ಸಹಿತ ನೀವು ಬೈ ಮಾಡ್ಬೋದು. ಇವೆಲ್ಲ ಒಂದು ರೆಫರೆನ್ಸ್ ಬುಕ್ ಅಂತ ತಿಳ್ಕೊಂಡು ಕರಿತೀವಿ. ಈ ಗೋರ್ಮೆಂಟ್ ಬುಕ್ಗಳ ಜೊತೆ ಮಾರ್ಕೆಟ್ ಅಲ್ಲಿರುವಂತ ಟಿ ಇ ಟಿ ರಿಲೇಟೆಡ್ ಮತ್ತು ಜಿ ಪಿ ಎಸ್ ಟಿ ಆರ್ಗೂ ಯೂಸ್ಫುಲ್ ಆಗಿರುವಂತ ಈ ಬುಕ್ಸ್ ಗಳನ್ನ ಸಜೆಸ್ಟ್ ಮಾಡಿದೀವಿ. ಈ ಯಾವುದೇ ಬುಕ್ಸ್ ಬೇಕಿದ್ರು ಸಹಿತ ನಮ್ದು ವಿದ್ಯಾಶಾರದೆ ಬುಕ್ ಹೌಸ್ ಅಲ್ಲಿ ಬುಕ್ಸ್ಗಳು ಅವೈಲೇಬಲ್ ಇರುವಂತದ್ದು. ಮತ್ತು ಆನ್ಲೈನ್ ಕ್ಲಾಸಸ್ ಯಾರಾದ್ರೂ ಜಾಯಿನ್ ಆಗೋರು ಇದ್ರಿ ಅಂದ್ರೆ ಜಾಯಿನ್ ಆಗ್ಬೋದು. ಯಾಕಂದ್ರೆ ಕೇವಲ ಇನ್ನು ಪರೀಕ್ಷೆಗೆ ಉಳಿದಿರುವಂತದ್ದು ನಲವತ್ತೈದು ದಿನಗಳು ಮಾತ್ರ. ಈ ನಲವತ್ತೈದು ದಿನಗಳಲ್ಲಿ ನಿಮಗೆ ಕಂಪ್ಲೀಟ್ ಸಿಲೆಬಸ್ ಮುಗಿಸ್ಕೊಡ್ತೀವಿ. ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು, ರೆಕಾರ್ಡಿಂಗ್ ಕ್ಲಾಸಸ್ ಇರುತ್ತೆ, ಲೈವ್ ಕ್ಲಾಸ್ ಮಿಸ್ ಆದ್ರೆ ಸ್ಟಡಿ ಮಟೀರಿಯಲ್ಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಒಂದು ಈ ಬ್ಯಾಚ್ ಕೋರ್ಸ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ ಮುಗಿಸ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಇದನ್ನ ವಿಡಿಯೋನ ಶೇರ್ ಮಾಡಿ ಅಂತ ತಿಳಿಸ್ತಾ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.